Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಯನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿ ಆರೋಗ್ಯವಾಗಿದ್ದರೆ ಎಂಬುದಾಗಿ ನಾನು ಬಯಸ್ತೇನೆ. ಪ್ರತಿದಿನವೂ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋದ್ರಲ್ಲಿ ಬಹಳ ಸಂತೋಷವುಳ್ಳವರಾಗಿದ್ದೇವೆ. ಅಷ್ಟು ಮಾತ್ರವಲ್ಲದೆ ಅನೇಕರು ನೀವು ಫೋನ್ ಮಾಡ್ತಾ ಇದ್ದೀರಿ, ಪ್ರಾರ್ಥನಾ ಮನವಿಗಳನ್ನು ನೆನಪು ಮಾಡಿಕೊಂಡು ನಾವು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ವಿ. ಈ ವಿಷಯದಲ್ಲೂ ಕೂಡ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಆದ್ದರಿಂದ ದೇವರಿಗೆ ಸ್ತೋತ್ರವಾಗಲಿ. ಈ ಆತ್ಮಿಕವಾದಂಥ ಯಾತ್ರೆ ದೇವ್ರ ಮಕ್ಕಳೇ, ಇದು ಬಹಳ ಅದ್ಭುತವಾದಂಥ ಯಾತ್ರೆ. ಇದು ಕ್ರಿಸ್ತನಲ್ಲಿ ಒಂದಾಗುವಂಥ ಯಾತ್ರೆ. ಸೊ ಈ ದಿನಮಾನಗಳಲ್ಲಿ, ಈ ಯಾತ್ರೆಗಳಲ್ಲಿ ಅನೇಕ ರೀತಿಯಾದಂಥ ತೊಡಕುಗಳು ಬರ್ತದೆ. ಅನೇಕ ರೀತಿಯಾದಂಥ ತೊಡಕುಗಳು, ನಂಬಿಕೆಯ ವಿಷಯದಲ್ಲಿ ತೊಡಕುಗಳು, ಪ್ರಾರ್ಥನೆಯ ವಿಷಯದಲ್ಲಿ ತೊಡಕುಗಳು, ಎಲ್ಲ ವಿಷಯದಲ್ಲಿ ನಾವೇನು ಮಾಡ್ತಿದ್ವಿ ಅಂದರೆ ತೊಡಕು ತೊಂದರೆಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಲೋಕದಲ್ಲಿ ನೋಡುವಾಗ ಭೂಮಿಗೆ ಮಳೆ ಬಹಳ ಅವಶ್ಯ. ಹಲ್ಲೆಲೂಯ. ಭೂಮಿಗೆ ಮಳೆ ಎನ್ನುವಂಥದ್ದು ಬಹಳ ಅವಶ್ಯವಾಗಿದೆ. ಹಾಗೆಯೇ ನಮ್ಮ ದೇಹವನ್ನು ಮುಚ್ಚಿಕೊಳ್ಳೋದಕ್ಕೋಸ್ಕರವಾಗಿ ಬಟ್ಟೆ ಬಹಳ ಅವಶ್ಯಕತೆ. ಕತ್ತಲಲ್ಲಿ ಇರುವಂಥ ಜನರಿಗೆ ಬೆಳಕು ಬಹಳ ಅವಶ್ಯಕತೆ. ಅಡುಗೆ ಟೇಸ್ಟ್ ಆಗಬೇಕಂದ್ರೆ ಉಪ್ಪು ಖಾರ ಸರಿಯಾಗಿ ಇರಬೇಕು, ಅದು ಅವಶ್ಯ. ಹಾಗೆ ವಾಕ್ಯದಲ್ಲಿ ಹೀಗೆ ನೋಡ್ತೇವೆ, ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತ ಎರಡನೇ ಅಧ್ಯಾಯ ಅದರ ಮೂವತ್ತನೇ ವಾಕ್ಯದಲ್ಲಿ ದೇವರು ಬಹಳ ಸ್ಪಷ್ಟವಾಗಿ ಹೀಗೆ ಬರೀತಾರೆ, ಹೀಗೆ ತಿಳಿಸ್ತಾ ಇದ್ದಾರೆ. ನಾನು ದೇಶವನ್ನು ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗಾಗಿ ಪೌಳಿಯ ಒಡಕಿನಲ್ಲಿ ನಿಲ್ಲುವುದಕ್ಕೂ ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ ತಕ್ಕವನನ್ನು ನಾನು ಹುಡುಕಲು ಯಾರೂ ಸಿಕ್ಕಲಿಲ್ಲ. ಹಲ್ಲೆಲೂಯ. ಪ್ರೀತಿಯುಳ್ಳ ದೇವ ಜನರೇ, ಈ ಮಾತುಗಳನ್ನು ಕೇಳಿಸ್ಕೊಳ್ಳುವಂಥವರೆಲ್ಲರಿಗೂ ಕೂಡ ನಾನು ಹೇಳುವಂಥ ಸಂಗತಿ ಅಂದರೆ, ದೇವ್ರ ವಾಕ್ಯ ಬಹಳ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ಲಕ್ಷ್ಯವಿಟ್ಟು ಕೇಳಿಸ್ಕೊಳ್ರಿ. ಬಹಳ ಅದ್ಭುತವಾದಂಥ ಒಂದು ಮಾತು ಯೆಹೋವ ದೇವರು ಹೇಳ್ತಾ ಇದ್ದಾನೆ. ನಾನು ದೇಶವನ್ನು ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗಾಗಿ ಪೌಳಿಯ ಒಡಕಿನಲ್ಲಿ ನಿಲ್ಲುವುದಕ್ಕೂ ಗೋಡೆಯನ್ನು ಕಟ್ ಗಟ್ಟಿ ಮಾಡುವುದಕ್ಕೂ ತಕ್ಕವನನ್ನು ನಾನು ಹುಡುಕಲು ಯಾರೂ ಸಿಕ್ಕಲಿಲ್ಲ.
ಈ ದಿನಗಳಲ್ಲಿ ನಾವು ನೋಡುವಾಗ ದೇಶದ ಪರಿಸ್ಥಿತಿ, ನಮ್ಮ ರಾಜ್ಯದ ಪರಿಸ್ಥಿತಿ, ನಮ್ಮ ದೇಶದ ಜನ, ನಮ್ಮ ರಾಜ್ಯದ ಜನ, ಇವರ ಪರಿಸ್ಥಿತಿಗಳನ್ನು ನಾವು ನೋಡುವಾಗ ಬಹಳ ಗಂಭೀರವಾದಂಥ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ ಪ್ರಿಯರೇ. ಈ ದಿನಗಳಲ್ಲಿ ನೋಡುವಾಗ ದೇಶದ ವಿಷಯದಲ್ಲಿ, ದೇಶವನ್ನು ಆಳುವಂಥ ನಾಯಕರ ವಿಷಯದಲ್ಲಿ ನಾವು ಬಹಳ ಎಡವುತ್ತಾ ಇದ್ದೀವಿ, ನಾವು ಬಹಳ ತೊಂದರೆಗೊಳಗಾಗ್ತಾ ಇದ್ದೀವಿ. ದೇವ್ರ ವಾಕ್ಯ ಹೇಳ್ತದೆ, ದೇಶದ ರಕ್ಷಣೆಗಾಗಿ, ಹಾಲೆಲೂಯ, ದೇಶದ ರಕ್ಷಣೆಗಾಗಿ ಒಡಕಿನಲ್ಲಿ ನಿಲ್ಲುವವರನ್ನ ನಾನು ಹುಡುಕುತ್ತಾ ಇದ್ದೇನೆ. ದೇವರು ಸ್ವತಃ ದೇವರು ಹೇಳ್ತಾನೆ, ನಾನು ಒಡಕಿನಲ್ಲಿ ನಿಲ್ಲುವ ಜನರನ್ನ ನೋಡ್ತಾ ಇದ್ದೇನೆ. ಪ್ರಿಯ ದೇವ್ರ ಮಕ್ಕಳೇ, ದೇವರು ಹೇಳ್ತಾ ಇದ್ದಾನೆ, ನಿನ್ನ ದೇಶಕ್ಕಾಗಿ ನೀನು ಪ್ರಾರ್ಥನೆ ಮಾಡುವವನಾಗಬೇಕೇನು, ನಿನ್ನ ರಾಜ್ಯಕ್ಕಾಗಿ, ನಿನ್ನ ಪಟ್ಟಣಕ್ಕಾಗಿ, ನಿನ್ನ ಊರಿಗಾಗಿ ನೀನು ದೇವರ ಮುಂದೆ ಒಡಕಿನಲ್ಲಿ ನಿಲ್ಲುವ ಮಗನಾಗಬೇಕು, ಮಗಳಾಗಬೇಕೆಂಬುದಾಗಿ ದೇವರು ಬಯಸ್ತಾ ಇದ್ದಾನೆ. ದೇವರು ಅದನ್ನೇ ಹೇಳ್ತಾ ಇದ್ದಾರೆ. ಯಾರೂ ಸಿಕ್ಕಲಿಲ್ಲ, ಯಾರೂ ಸಿಕ್ಕಲಿಲ್ಲ. ಸತ್ಯವೇದದಲ್ಲಿ ಅನೇಕ ದೃಶ್ಯಾಂತಗಳನ್ನು ನಾವು ನೋಡ್ತಾ ಇದ್ದೇವೆ, ಅನೇಕ ದೃಶ್ಯಾವಳಿಗಳನ್ನು ನಾವು ಕಾಣ್ತೇವೆ. ಆ ಸೊದೋಮ ಗೊಮೋರ ಪಟ್ಟಣದ ವಿಷಯದಲ್ಲಿ ಯೆಹೋವ ದೇವರಿಗೆ ಅಬ್ರಹಾಮನು ಮಧ್ಯಸ್ಥಿಕೆಯನ್ನು ವಹಿಸಿಕೊಳ್ತಾನೆ. ಆ ಪಟ್ಟಣದ ವಿಷಯವಾಗಿ, ಆ ಒಂದು ಜನರ ವಿಷಯವಾಗಿ, ಅಲ್ಲಿರುವಂಥ ನೀತಿವಂತರ ವಿಷಯವಾಗಿ ಅಬ್ರಹಾಮನು ಮಧ್ಯಸ್ಥಿಕೆಯನ್ನು ವಹಿಸಿಕೊಳ್ತಾ ಇದ್ದಾನೆ. ಪ್ರಿಯದೇವ್ರ ಮಕ್ಕಳೇ, ಹಾಗೆ ನಾವು ಚರಿತ್ರೆಯನ್ನು ಓದ್ತಾ ಬರುವಾಗ ಅಲ್ಲಿ ಎಸ್ತೇರಳ ಗ್ರಂಥದಲ್ಲಿ ಬರುವಾಗಲೂ ಕೂಡ ಯೆಹೂದ ಜನಾಂಗವನ್ನು ನಾಶ ಮಾಡಬೇಕೆಂಬುದಾಗಿ ಅಲ್ಲಿ ಹಾಮಾನನು ಹೊಂಚು ಹಾಕಿರ್ತಾನೆ. ಆ ಪರಿಸ್ಥಿತಿಯನ್ನು ನೋಡುವಾಗ ಎಸ್ತೇರಳು ಅಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ತಾಳೆ. ಎಸ್ತೇರಳು ಜವಾಬ್ದಾರಿ ತೆಗೆದುಕೊಳ್ತಾಳೆ. ಆಕೆ ಒಡಕಿನಲ್ಲಿ ನಿಲ್ಲುವಂಥ ಒಂದು ತೀರ್ಮಾನ ತೆಗೆದುಕೊಳ್ತಾಳೆ. ಸೊ ಆಕೆಯ ತೀರ್ಮಾನ, ಆ ಒಬ್ಬ ಸ್ತ್ರೀಯ ಒಂದು ಒಡಂಬಡಿಕೆ ನೋಡಿ ಅಲ್ಲಿ ಎಷ್ಟು ಗಟ್ಟಿಯಾಗಿತ್ತು. ನೀವು ನನಗೋಸ್ಕರ ಉಪವಾಸ ಪ್ರಾರ್ಥನೆ ಮಾಡಿರಿ, ನಾನು ಆ ರಾಜಾಜ್ಞೆಯನ್ನು ಮೀರಿ ಆ ಕೋಣೆಗೆ ಹೋಗ್ತೇನೆ ಅಂತ ಹೇಳ್ತಾಳೆ. ದೇವರ ಚಿತ್ತ ಇದ್ದರೆ, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ನನ್ನನ್ನು ಉಳಿಸುವುದಾದರೆ ದೇವರಿಗೆ ಸ್ತೋತ್ರ ಮಾಡ್ತೇನೆ, ನಾನು ನನ್ನ ಜನಾಂಗದ ವಿಷಯವಾಗಿ ನಾನು ಹೋಗ್ತೇನೆ ಅಂತ ಹೇಳ್ತಾಳೆ. ನೋಡಿ, ಒಡಕಿನಲ್ಲಿ ನಿಲ್ಲುವುದಕ್ಕೋಸ್ಕರವಾಗಿ ಎಸ್ತೇರಳು ತೀರ್ಮಾನ ಮಾಡ್ಕೊಳ್ತಾಳೆ. ಪ್ರೀತಿಯುಳ್ಳ ದೈವ ಜನರೇ, ವಾಕ್ಯವನ್ನು ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರಿಗೂ ನಾನು ಕೇಳುವಂಥ ಸಂಗತಿ ಇಷ್ಟೇ. ಈ ದಿನಗಳಲ್ಲಿ ನಮ್ಮ ದೇಶ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅನೇಕ ರೀತಿಯಾದಂಥ ವ್ಯತಿರಿಕ್ತವಾದಂಥ ಸಂದರ್ಭಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ಆ ಸಂಗತಿಗಳ ವಿಷಯದಲ್ಲಿ ದೇವರ ಮುಂದೆ ಮೊರೆ ಇಡುವವರು ಬೇಕಾಗಿದ್ದಾರೆ. ಈ ದಿನ ದೇವರು ಹುಡುಕ್ತಾ ಇದ್ದಾರೆ, ದೇಶದ ರಕ್ಷಣೆಗೋಸ್ಕರವಾಗಿ ಯಾರು ಹೋರಾಟ ಮಾಡ್ತಾರೆ, ದೇಶದ ರಕ್ಷಣೆಗಾಗಿ ಯಾರು ಒಡಕಿನಲ್ಲಿ ನಿಲ್ತಾರೆ. ದೇವರೇ ಹೇಳ್ತಾ ಇದ್ದಾರೆ ಇಲ್ಲಿ, ನಾನು ದೇಶವನ್ನು ಹಾಳು ಮಾಡದಂತೆ ದೇಶವನ್ನು ಹಾಳು ಮಾಡದಂತೆ. ಇವತ್ತು ಆನ್ಲೈನ್ ಈ ಒಂದು ಮಾಧ್ಯಮದ ಮೂಲಕವಾಗಿ ವಾಕ್ಯವನ್ನು ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರಿಗೂ ನಾನು ಪ್ರೇರೇಪಿಸ್ತೇನೆ. ದೇವರು ಇವತ್ತು ನಿನ್ನನ್ನು ನೋಡ್ತಾ ಇದ್ದಾನೆ. ಪ್ರೀತಿಯುಳ್ಳ ಸಹೋದರನೇ, ಸಹೋದರಿ, ದೇವರ ದೃಷ್ಟಿ ನಿನ್ನ ಮೇಲಿದೆ. ಹೇಳು, ಯೆಹೋವ ದೇವರಿಗೆ ಹೇಳು, ಕರ್ತನಾದ ಯೇಸು ಕ್ರಿಸ್ತನಿಗೆ ಹೇಳು, ಇಗೋ ನಾನಿದ್ದೇನೆ, ನಾನಿದ್ದೇನೆ ಸ್ವಾಮಿ, ನನ್ನ ದೇಶಕ್ಕಾಗಿ ಪ್ರಾರ್ಥಿಸುವವ ನಾನಿದ್ದೇನೆ, ನನ್ನ ಜನಾಂಗಕ್ಕಾಗಿ ಒಡಕಿನಲ್ಲಿ ನಿಲ್ಲುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿ ನಾನಿದ್ದೇನೆ ಎಂಬುದಾಗಿ ಹೇಳು ಪ್ರಿಯನೇ, ಪ್ರಿಯಳೇ. ಈ ದಿನಗಳಲ್ಲಿ ನಾವು ಈ ಕಾರ್ಯಗಳನ್ನು ಮಾಡಬೇಕಾಗಿದೆ. ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಒಡಕಿನಲ್ಲಿ ನಿಲ್ಲುವುದಕ್ಕೂ ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ. ಹಾಲೆಲೂಯ. ನಮ್ಮ ಪೌಳಿ ಗೋಡೆ ಒಡೆದು ಹೋಗಿದೆ. ಸೊ ಅದನ್ನು ಗಟ್ಟಿ ಮಾಡುವುದಕ್ಕೆ ನಮ್ಮಲ್ಲಿರುವಂಥ ಒಗ್ಗಟ್ಟುತನ ಒಡೆದು ಹೋಗಿದೆ, ಅನ್ಯೋನ್ಯತೆ ಇಲ್ಲದ ಹಾಗಾಗಿದೆ. ಸೊ ಅದನ್ನು ತಿರುಗಿ ಪುನಃಸ್ಥಾಪನೆ ಮಾಡೋದಕ್ಕೋಸ್ಕರವಾಗಿ, ಅದನ್ನು ತಿರುಗಿ ಕಟ್ಟುವುದಕ್ಕೋಸ್ಕರವಾಗಿ ದೇವರು ಕೇಳ್ತಾ ಇದ್ದಾನೆ, ಯಾರಿದ್ದಾರೆ, ಯಾರಿದ್ದಾರೆ? ನಾನು ಹುಡುಕಿದೆ, ಯಾರೂ ಸಿಕ್ಕಲಿಲ್ಲ. ಸೊ ಇವತ್ತು ನಮ್ಮನ್ನು ದೇವರು ಪ್ರೇರೇಪಿಸ್ತಾ ಇದ್ದಾನೆ ಈ ಒಂದು ಬೆಳಗಿನ ಸಮಯದಲ್ಲಿ. ಪ್ರಿಯ ದೇವ ಜನವೇ, ಎಚ್ಚೆತ್ತುಕೊಂಡು ನಾವು ಕರ್ತನ ಸನ್ನಿಧಾನದಲ್ಲಿ ದೇಶದ ಒಳತಿಗಾಗಿ ನಾವು ಒಡಕಿನಲ್ಲಿ ನಿಲ್ಲುವರಾಗಬೇಕಾಗಿದೆ. ಈ ದಿನ ನಾವು ಈ ಕಾರ್ಯವನ್ನು ಮಾಡಲೇಬೇಕಾಗಿದೆ. ಇದು ನನ್ನ ನಿನ್ನ ಜವಾಬ್ದಾರಿಯಾಗಿದೆ, ಇದು ನನ್ನ ನಿನ್ನ ಕರ್ತವ್ಯವಾಗಿದೆ. ದೇಶಕ್ಕಾಗಿ ಪ್ರಾರ್ಥಿಸುವ ಅಂತ ಒಂದು ಭಾರ ನನ್ನ ಮೇಲೆ ನಿನ್ನ ಮೇಲೆ ಇದೆ ಪ್ರಿಯನೇ, ಪ್ರಿಯಳೇ. ಹಾಗಾದರೆ ಈ ಬೆಳಗಿನ ಸಮಯದಲ್ಲಿ ಈ ವಾಕ್ಯದಡಿಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣವೋ? ಈ ವಾಕ್ಯದಡಿಯಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟವರಾಗಿ ನಾವು ದೇವರ ಹತ್ರ ಹೇಳೋಣ, ಕರ್ತನೇ, ನನ್ನ ದೇಶದ ವಿಷಯದಲ್ಲಿ ನಾನು ಒಡಕಿನಲ್ಲಿ ನಿಲ್ತೇನೆ ಸ್ವಾಮಿ, ನನ್ನ ದೇಶದ ವಿಷಯದಲ್ಲಿ ನಾನು ಮೊಣಕಾಲು ಹಾಕ್ತೇನೆ, ನನ್ನ ರಾಜ್ಯದ ವಿಷಯದಲ್ಲಿ, ನನ್ನ ಪಟ್ಟಣದ ವಿಷಯದಲ್ಲಿ, ನನ್ನ ಸಭೆಯ ವಿಷಯದಲ್ಲಿ ನಾನು ಒಡಕಿನಲ್ಲಿ ನಿಲ್ತೇನೆ ಅಂತ ಹೇಳೋಣವ. Praise Lord. ದೇವರಿಗೆ ಸ್ತೋತ್ರವಾಗಲಿ. ಈ ವಾಕ್ಯ ಭಾಗ ನಿಮ್ಮನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾವೆಲ್ಲರೂ ಕೂಡ ಕಣ್ಣುಗಳನ್ನು ಮುಚ್ಚೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕದ ದೇವರೇ, ಈ ಒಳ್ಳೆ ಬೆಳಗಿನ ಸಮಯಕ್ಕಾಗಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಒಡಕಿನಲ್ಲಿ ನಿಲ್ಲುವ ಜನರು ಎದ್ದೇಳುವ ಕೃಪೆ ಕೊಡ್ರಿ. ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುವ ಪ್ರತಿಯೊಬ್ಬರು ಕೂಡ ಒಡಕಿನಲ್ಲಿ ನಿಲ್ಲುವಂಥವರಾಗಲಿ, ವೈರಾಗ್ಯವನ್ನು ಹೊಂದಿಕೊಳ್ಳಲಿ. ಯಾರ್ಯಾರು ಆಸಕ್ತಿಯಿಂದ ಈಗೋ ಪ್ರಾರ್ಥನೆ ಮಾಡೋದಕ್ಕೋಸ್ಕರವಾಗಿ ತಮ್ಮನ್ನು ಒಪ್ಪಿಸಿಕೊಟ್ಟಿದ್ದಾರೋ ಕರ್ತನೆ, ಪ್ರತಿಯೊಬ್ಬರನ್ನು ಆಶೀರ್ವದಿಸ್ರಿ, ಅವರ ಪ್ರಾರ್ಥನೆಗಳನ್ನು ಲಾಲಿಸಿರಿ ಸ್ವಾಮಿ. ದೈವ ಅವರ ಆತ್ಮವನ್ನು ಬಲಪಡಿಸಿರಿ ಎಂಬುದಾಗಿ ಪ್ರಾರ್ಥಿಸ್ತೇನೆ ಕರ್ತನೆ. ಹೀಗೆ ಕರ್ತನೆ, ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ಘನತೆ ಪ್ರಭಾವಗಳನ್ನು ನಿನಗೆ ಸಲ್ಲಿಸ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವ್ರ ಜನರೇ, ಈ ವಾಕ್ಯಗಳನ್ನು ಮರಿಬೇಡ್ರಿ, ಇದನ್ನು ಅನೇಕರಿಗೆ ಶೇರ್ ಮಾಡಿರಿ ಮತ್ತು ಪ್ರಾರ್ಥನಾ ಒಂದು ಅಂಶಗಳನ್ನು ಏನಾದರೂ ಇದ್ದರೆ ನಮಗೆ ಕೂಡ ಕಳಿಸ್ಕೊಡಿ, ನಾವು ಕೂಡ ಪ್ರಾರ್ಥನೆ ಮಾಡ್ತೇವೆ. Thank you. Praise Lord.